ಕುಮಟಾ ಪಟ್ಟಣ ಹಾಗೂ ಗ್ರಾಮೀಣ ಭಾಗಗಳನ್ನು ಸಂಧಿಸುವ ಎಲ್ಲ ಹಂತದ ರಸ್ತೆಗಳು ಸಂಪೂರ್ಣ ಕಿತ್ತು ಹೋಗಿದ್ದು, ರಸ್ತೆಗಳ ಉದ್ದಗಲಕ್ಕೂ ಡಾಂಬರೀಕರಣ ಕಿತ್ತು ಹೋಗಿ ದೊಡ್ಡ ದೊಡ್ಡ ಹೊಂಡಗಳು ಬಿದ್ದು ರಸ್ತೆ ಸಂಚಾರಕ್ಕೆ ಅಡಚಣೆ ಉಂಟಾಗಿದೆ. ಪಟ್ಟಣದ ಗಿಬ್ ಸರ್ಕಲ್ನಿಂದ ಚದಾವರಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯು ಹೆರವಟ್ಟಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎದುರಿನಲ್ಲಿ ಬೃಹತ್ ಕಂದಕಗಳು ನಿರ್ಮಾಣವಾಗಿವೆ. ಮಾರುಕಟ್ಟೆಗೆ ತೆರಳುವ ರಸ್ತೆಯನ್ನ ಅಭಿವೃದ್ಧಿಪಡಿಸಲಾಗಿದ್ದು ಡಾಂಬರೀಕರಣ ಕಿತ್ತು ಹೋಗಿದೆ. ಹಳೆ ಮೀನು ಮಾರುಕಟ್ಟೆ ರಸ್ತೆ, ಹಳೆ ಬಸ್ ನಿಲ್ದಾಣದ ರಸ್ತೆ ಅಲ್ಲಲ್ಲಿ ಕಿತ್ತು ಹೋಗಿದ್ದು ರಸ್ತೆಯ ಉದ್ದಗಲಕ್ಕೂ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದು ಸಂಚರಿಸುವ ಪ್ರಯಾಣಿಕರಿಗೆ ಕಿರಿಕಿರಿ ಉಂಟಾಗ್ತಿದೆ. ಬೈಕ್ ಸವಾರರು ಬಿದ್ದು ಗಾಯಗೊಂಡ ಘಟನೆಗಳು ಸಂಭವಿಸಿವೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಾಣ ಮಾಡಲಾದ ಒಳಚರಂಡಿ ಡ್ರೈನೇಜ್ ಚೇಂಬರ್ ದಿನ ಕಳೆದಂತೆ ಭೂಮಿಯೊಳಕ್ಕೆ ಕುಸಿಯುತ್ತಿದ್ದು ಹೆದ್ದಾರಿಯಲ್ಲಿಯೂ ಗುಂಡಿ ಗಂಡಾಂತರ ಮುಂದುವರೆದಿದೆ. ರಾಷ್ಟ್ರೀಯ ಹೆದ್ದಾರಿ, ಗ್ರಾಮೀಣ ಮುಖ್ಯ ರಸ್ತೆ, ತಾಲೂಕು ಮಟ್ಟದ ರಸ್ತೆ ಹಾಗೂ ಗ್ರಾಮಗಳ ರಸ್ತೆ ಸಂಪರ್ಕ ಸೇರಿದಂತೆ ತಾಲೂಕಿನಲ್ಲಿ ಸುಮಾರು ಆರುನೂರ ಇಪ್ಪತ್ಮೂರು ಕಿಲೋಮೀಟರ್ ರಸ್ತೆಗಳಿವೆ. ಮುನ್ನೂರ ಅರವತ್ತೇಳು ಕಿಲೋಮೀಟರ್ ಜಿಲ್ಲಾ ಮಟ್ಟದ ರಸ್ತೆ ಇದ್ದು ಐವತ್ತೆರಡು ಕಿಲೋಮೀಟರ್ ರಾಜ್ಯ ಹೆದ್ದಾರಿ ಸೇರಿದಂತೆ ಆಯಾ ಗ್ರಾಮಗಳನ್ನ ಸಂಪರ್ಕಿಸುವ ರಸ್ತೆಗಳು ಇವೆ. ಕಳೆದ ಹದಿನೈದು ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಬಹುತೇಕ ಎಲ್ಲ ರಸ್ತೆಗಳು ಕಿತ್ತು ಹೋಗಿದ್ದು ರಸ್ತೆ ಉದ್ದಗಲಕ್ಕೂ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿವೆ. ಗ್ರಾಮೀಣ ಸಂಪರ್ಕ ರಸ್ತೆಗಳು ಸಂಪೂರ್ಣ ದುಸ್ಥಿತಿ ತಲುಪಿದೆ. ಇದರಿಂದ ರಸ್ತೆಯ ಮೇಲಿನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗ್ತಿದೆ. ಅಲ್ಲದೆ ಅಪಘಾತಗಳು ಸಂಭವಿಸಿ ಜೀವಹಾನಿ ಆಗುತ್ತಲೇ ಇವೆ. ಇನ್ನು ಕೆಲವು ರಸ್ತೆಗಳಲ್ಲಿ ಸಂಚರಿಸಲು ಆಗದಷ್ಟು ಸಂಪೂರ್ಣ ಹದಗೆಟ್ಟಿವೆ. ಆದರೆ ಇಂತಹ ರಸ್ತೆಗಳನ್ನೇ ಬಳಸಿ ಪ್ರಯಾಣ ಬೆಳೆಸಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಕುಮಟಾದಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೊಳಪಡುವ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ರಸ್ತೆ, ತಾಲೂಕಿನ ಗ್ರಾಮೀಣ, ನಗರ ಸೇರಿ ಸುಮಾರು ಹದಿನೆಂಟು ಕಿಲೋಮೀಟರ್ ರಸ್ತೆ ಹಾನಿಯಾಗಿದೆ ಎಂದು ಅಂದಾಜಿಸಲಾಗಿದೆ. ಈ ಕುರಿತು ಕುಮಟಾ ಮಹಾಸತಿ ಟ್ಯಾಕ್ಸಿ ಚಾಲಕ ಮಾಲಕ ಸಂಘದ ಅಧ್ಯಕ್ಷ ನವೀನ್ ನಾಯ್ಕ್ ಮಾತನಾಡಿ, ಕುಮಟಾ ಪಟ್ಟಣ ಸೇರಿ ಹಲವು ಗ್ರಾಮೀಣ ಭಾಗಗಳಲ್ಲಿ ರಸ್ತೆಗಳು ಕೆಟ್ಟು ಹೋಗಿದೆ. ದೊರೆತ ಅನುದಾನದಲ್ಲಿ ಗುಣಮಟ್ಟದ ರಸ್ತೆ ಕಾಮಗಾರಿಗಳನ್ನ ಅನುಷ್ಠಾನ ಮಾಡುವಲ್ಲಿ ನಿರ್ಲಕ್ಷ್ಯ ಮಾಡಿ ಕಳಪೆ ಕಾಮಗಾರಿಗಳು ಆಗಿದ್ದರಿಂದ ಕೇವಲ ಒಂದೇ ಮಳೆಗೆ ರಸ್ತೆಗಳು ಕಿತ್ತು ಹೋಗಿ ದುಸ್ಥಿತಿ ತಲುಪುತ್ತಿವೆ. ಅದೆಷ್ಟೋ ವಾಹನ ಸವಾರರು ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ಪಟ್ಟಣದ ಬಹುಪಾಲು ರಸ್ತೆಗಳು ಗುಣಮಟ್ಟವನ್ನ ಕಳೆದುಕೊಂಡಿದೆ. ಒಳಚರಂಡಿ ಕಾಮಗಾರಿ ಅರೆಬರೆಯಾಗಿದ್ದು ಹೆದ್ದಾರಿಯಲ್ಲಿ ಗುಂಡಿಮಯವಾಗಿದೆ. ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಯಾರೇ ಗುತ್ತಿಗೆದಾರರಿದ್ದರೂ ಅವರನ್ನ ಕರೆಯಿಸಿ ಹೊಸ ರಸ್ತೆ ನಿರ್ಮಾಣವಾಗಬೇಕೆಂದು ಆಗ್ರಹಿಸಿದ್ದಾರೆ.
ನಾನು ನವೀನ್ ನಾಯ್ಕ್ ಕುಮಟಾದಿಂದ ಮಾತಾಡ್ತಾ ಇರೋದು, ಮಹಾಸತಿ ಸಂಘದ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ. ನೋಡಿ, ಏನೊಂದು ಸರ್ಕಾರಗಳು ಒಂದು ಯೋಜನೆಗಳನ್ನು ತರ್ತದೆ, ಅದರ ಪರವಾಗಿ ನಮ್ಮ ಜನಪ್ರತಿನಿಧಿಗಳಿರ್ಬೋದು, ಯಾರಾದರೂ ಕೂಡ ಮಾಡಬೇಕು. ಯಾಕಂತೇಳಿದ್ರೆ ಈಗ ಒಂದು ಇಲೆಕ್ಷನ್ ಪೂರ್ವದಲ್ಲಿ ಏನು ಸರ್ಕಾರಗಳು ಯೋಜನೆಗಳನ್ನು ತಂದಿತ್ತು, ಟೌನ್ ಪ್ಲ್ಯಾನಿಂಗ್ ಇರ್ಬೋದು, ಗ್ರಾಮೀಣ ಭಾಗದ ರಸ್ತೆಗಳಿರ್ಬೋದು, ಇದನ್ನೆಲ್ಲ ಏನು ಸರ್ಕಾರಗಳ ಯೋಜನೆಯಲ್ಲಿ ಬಂದಿತ್ತು. ಇದು ಈ ರಸ್ತೆ ಕೂಡಿ ಮಾಡಿ ಆರು ತಿಂಗಳ ಕೂಡ ಆಗಲಿಲ್ಲ, ಪೂರಾ ರಸ್ತೆಗಳು ಹದಗೆಟ್ಟಿವೆ. ಈ ಹಿಂದೆ ಒಂದು ಪೂರಾ ರಸ್ತೆಗಳು ಅಂದರೆ ಜನಸಾಮಾನ್ಯರು ಓಡಾಡುವಾಗ ಬಿದ್ದು ರಸ್ತೆಗಳಲ್ಲಿ ಪೆಟ್ಟು ಮಾಡ್ಕೊಂಡಿದ್ದು ಉಂಟು. ಈಗ ನಾವು ನೋಡ್ತಾ ಇದ್ದೀವಿ, ಟೌನಲ್ಲಿ ಇಷ್ಟೆಲ್ಲ ರಸ್ತೆಗಳಾಗಿವೆ, ಎಲ್ಲ ಹೊಸ ರಸ್ತೆಗಳೇ ಇದೆ. ಇವಾಗಲೇ ಆಲ್ರೆಡಿ ಪೂರಾ ರಸ್ತೆಗಳು ಕಿತ್ತು ಹೋಗಿವೆ, ಏನೂ ಕೂಡ ಇಲ್ಲ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಗಮನ ಹರಿಸಿ. ಇದಕ್ಕೆ ಯಾರು ಗುತ್ತಿಗೆ ನೀಡಿದ್ರಿ ನೀವು, ಆ ಗುತ್ತಿಗೆದಾರನನ್ನು ಕರೆಸಿ ಒಂದು ಹೊಸ ರಸ್ತೆ ನಿರ್ಮಾಣವನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು. ನಮ್ಮ ಜನಪ್ರಿಯ ಶಾಸಕರಲ್ಲಿ ಕೇಳ್ಕೊಳ್ತಾ ಇದ್ದೇವೆ, ನಿಮಗೂ ಕೂಡ ಇದು ಸಂಬಂಧ ಬರುತ್ತೆ. ಯಾಕೆಂದರೆ ನೀವು ಆ ಗುತ್ತಿಗೆದಾರನನ್ನು ಕರೆಸಿ ಆ ಕೆಲಸವನ್ನು ಮಾಡಿಸುವಂಥ ಕೆಲಸವನ್ನು ಕೂಡ ನೀವು ಮಾಡಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಮ್ಮ ಈಗ ಹಿಂದಿನ ಐದು ವರ್ಷದ ಸರ್ಕಾರ ಏನಿತ್ತು, ಒಳಚರಂಡಿ ಕಾಮಗಾರಿಯನ್ನು ಕುಮಟಾಕ್ಕೆ ತರಲಾಗಿತ್ತು. ಆ ಒಳಚರಂಡಿಗಳು ಸಂಪೂರ್ಣವಾಗಿ ಯಾವುದೇ ಒಂದು ಕಾಮಗಾರಿ ಪೂರ್ತಿಗೊಳ್ಳಿಲ್ಲ. ಮತ್ತು ಏನಾಗಿದೆ ಅಂತೇಳಿ ಎಲ್ಲ ಒಳಚರಂಡಿಗಳು ಕೂಡ ರಸ್ತೆ ಭೂಮಿಯಿಂದ ಒಳಕ್ಕೆ ಹೋಗುವಂಥ ಕೆಲಸ ಆಗ್ತಾ ಇದೆ. ಯಾಕೆಂದರೆ ನಮ್ಮ ಸ್ಟ್ಯಾಂಡ್ ಎದುರಿಗೆ ಈಗ ಒಂದು ಒಳಚರಂಡಿ ಪ್ಯಾನೆಲ್ ಇದೆ, ಅದೇನು ಪೂರ ಕೆಳಗಡೆ ಹೋಗಿದೆ. ಅದರಲ್ಲಿ ಸಾಮಾನ್ಯ ಜನಗಳು ಓಡಾಡುವಾಗ ಬಿದ್ದು ಪೆಟ್ಟಾಗ್ತದೆ. ಎಷ್ಟೋ ಜನ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಇಲ್ಲಿ ಬಿದ್ದಿದ್ದು ಕೂಡ ಇದೆ. ನಾವು ಅವರನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದು ಉದಾಹರಣೆಗಳಿವೆ.
ರಾಜ್ಯ ಸರ್ಕಾರ ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ಸೌಲಭ್ಯ ನೀಡಿ ಬೆನ್ನು ತಟ್ಟಿಕೊಂಡಿದೆ. ಆದರೆ ಉಚಿತ ಪ್ರಯಾಣದ ಕಾರಣ ಪ್ರಯಾಣಿಕರ ಸಂಖ್ಯೆ ಹೆಚ್ಚಲಿದೆ ಎಂದು ಗೊತ್ತಿದ್ರೂ ಸಂಚರಿಸುವ ಬಸ್ಗಳ ಸಂಖ್ಯೆ ಹೆಚ್ಚಿಸದೆ ಶಾಲಾ ಮಕ್ಕಳು ಬಸ್ನಲ್ಲಿ ನೇತಾಡುತ್ತಾ ಸಂಚರಿಸಬೇಕಾದ ಪರಿಸ್ಥಿತಿ ನಿರ್ಮಿಸಿದೆ. ಮೊದಲು ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ಕಾರವಾರದಿಂದ ಮಾಜಾಳಿ ಮುಡಿಗೇರಿ ಹಾಗೂ ಹೊಸಾಳಿ ಮುಡಗೇರಿಗೆ ಎರಡು ಬಸ್ಗಳು ಸಂಚರಿಸುತ್ತಿದ್ದವು. ಆದರೆ ಈಗ ಮಾಜಾಳಿ ಮುಡಿಗೇರಿಗೆ ಒಂದೇ ಬಸ್ ಓಡಾಡುತ್ತಿದ್ದು ಪ್ರತಿನಿತ್ಯ ಬಸ್ ಪ್ರಯಾಣಿಕರಿಂದ ತುಂಬಿ ತುಳುಕುತ್ತಿರುತ್ತದೆ. ಕಾರವಾರದಲ್ಲಿಯೇ ಬಸ್ ತುಂಬೋದ್ರಿಂದ ಸದಾಶಿವಗಡ ಮುಂತಾದ ಭಾಗಗಳಿಂದ ಶಾಲೆ ಮುಗಿಸಿ ಮನೆ ಸೇರಬೇಕಾದ ವಿದ್ಯಾರ್ಥಿಗಳು ನೇತಾಡುತ್ತಾ ಸಂಚರಿಸಬೇಕು. ಶುಕ್ರವಾರದಂದು ಇದೇ ದೃಶ್ಯ ಸದಾಶಿವಗಡದಲ್ಲಿ ಕಂಡುಬಂತು. ಇಲ್ಲವೇ ಗಂಟೆಗಟ್ಟಲೆ ಬೇರೆ ಬಸ್ಗಾಗಿ ಕಾಯಬೇಕು. ಇದೇ ಮಾರ್ಗದಲ್ಲಿ ಬಸ್ನಲ್ಲಿ ಪ್ರಯಾಣಿಕರು ಕಿಕ್ಕಿರಿದು ತುಂಬಿದ್ದರಿಂದ ನಿರ್ವಾಹಕ ಬಸ್ನಿಂದ ಬಿದ್ದ ಘಟನೆಯ ಬಗ್ಗೆ ವರದಿಯಾಗಿತ್ತು. ಮಹಿಳೆಯರಿಗೆ ಉಚಿತ ಪ್ರಯಾಣವಾಗಿದ್ದರಿಂದ ಮಹಿಳೆಯರು ಗೋವಾದ ಕದಂಬ ಬಸ್ಗಿಂತ ಕಡಿಮೆ ಶುಲ್ಕ ಇರೋದ್ರಿಂದ ಪುರುಷರು ಇದೇ ಬಸ್ ಬಳಸುತ್ತಿದ್ದು ವಿದ್ಯಾಭ್ಯಾಸಕ್ಕೆ ಸಂಚರಿಸಬೇಕಾದ ವಿದ್ಯಾರ್ಥಿಗಳು ಮಾತ್ರ ನಿತ್ಯ ಪರದಾಡುವಂತಾಗಿದೆ. ಕದಂಬ ಬಸ್ಗಳಲ್ಲಿ ಕಾರವಾರದಿಂದ ಮಾಜಾಳಿ ಇಪ್ಪತ್ತೆರಡು ರೂಪಾಯಿ ಟಿಕೆಟ್ ಇದ್ರೆ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಹದಿನೈದು ರೂಪಾಯಿ ಟಿಕೆಟ್ ಇದೆ. ಆದ್ದರಿಂದ ಪ್ರಯಾಣಿಕರು ಉಚಿತ ಹಾಗೂ ಕಡಿಮೆ ಟಿಕೆಟ್ ಕಾರಣ ಇದೇ ಬಸ್ ಬಳಸುತ್ತಿದ್ದು ಶಾಲೆ ಮುಗಿಸಿ ಹಸಿದ ಹೊಟ್ಟೆಯಲ್ಲಿರುವ ಪುಟಾಣಿಗಳು ವಿದ್ಯಾರ್ಥಿಗಳು ಮಾತ್ರ ಪರದಾಡುವಂತಾಗಿದೆ. ಆದ್ದರಿಂದ ಒಂದರಿಂದ ಒಂದು ಮೂವತ್ತರ ಸುಮಾರಿಗೆ ಕಾರವಾರದಿಂದ ಮಾಜಾಳಿ ಮುಡಿಗೇರಿಗೆ ಎರಡು ಬಸ್ ಬಿಟ್ಟು ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಡಬೇಕೆಂದು ಪಾಲಕರು ಆಗ್ರಹಿಸಿದ್ದಾರೆ.
ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಬೆಳಕು ನೇತ್ರಾಲಯ ಜನರ ಸೇವೆಗೆ ಸಿದ್ಧವಾಗಿದ್ದು, ಕುಮಟಾದ ಮಿನಿ ವಿಧಾನಸೌಧದ ಸಮೀಪವಿರುವ ವಾಳ್ಕೆ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ನಿರ್ಮಾಣಗೊಂಡ ನೇತ್ರಾಲಯವನ್ನ ಶಾಸಕ ದಿನಕರ್ ಶೆಟ್ಟಿಯವರು ಶುಕ್ರವಾರ ಲೋಕಾರ್ಪಣೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಸುಸಜ್ಜಿತ ಬೆಳಕು ನೇತ್ರಾಲಯದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳಿದ್ದು ಬಡವರು ಸಹಿತ ಎಲ್ಲ ಸಾರ್ವಜನಿಕರು ಇದರ ಪ್ರಯೋಜನ ಪಡೆಯಲಿ. ನೇತ್ರತಜ್ಞ ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಎಸ್ ಮುಂದಾಳತ್ವದಲ್ಲಿ ಬೆಳಕು ನೇತ್ರಾಲಯ ಲೋಕಾರ್ಪಣೆಗೊಂಡಿದೆ. ಕುಮಟಾದಲ್ಲಿ ಚಿಕಿತ್ಸೆಗಳಿಗಾಗಿ ಬೇರೆ ಬೇರೆ ರೀತಿಯ ಘಟಕಗಳು ಪ್ರಾರಂಭವಾಗುವ ಮೂಲಕ ಜನರಿಗೆ ಸೇವೆ ಲಭಿಸುತ್ತಿದೆ. ಈ ನಡುವೆ ದಾವಣಗೆರೆ ಮೂಲದ ಡಾಕ್ಟರ್ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಬೆಳಕು ನೇತ್ರಾಲಯ ಶುಭ ಸಂಕಷ್ಟಿಯಂದು ಜನರ ಸೇವೆಗೆ ಲಭ್ಯವಾಗಿದೆ. ಕುಮಟಾದಲ್ಲಿ ಕೆಲಸ ನಿರ್ವಹಿಸಿದ ಅನೇಕ ಅಧಿಕಾರಿಗಳು ಇಂದು ಇಲ್ಲಿಯ ವಾತಾವರಣ, ಜನರ ಪ್ರೀತಿ ವಿಶ್ವಾಸಕ್ಕೆ ಮನಸೋತು ಈ ಕ್ಷೇತ್ರವನ್ನ ಇಷ್ಟಪಟ್ಟು ಇಲ್ಲಿಯೇ ನೆಲೆಸುತ್ತಿದ್ದಾರೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಸಹ ದಾವಣಗೆರೆಯವರಾದರೂ ಕುಮಟಾವನ್ನ ಮೆಚ್ಚಿ ಆಸ್ಪತ್ರೆ ತೆರೆಯುವ ಮೂಲಕ ಜನರಿಗೆ ಸೇವೆ ಒದಗಿಸಲು ಹೊರಟಿರೋದು ಹೆಮ್ಮೆಯ ಸಂಗತಿ. ಅವರ ವೃತ್ತಿ ಜೀವನ ಮತ್ತು ಆಸ್ಪತ್ರೆ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಎಂದು ಶುಭ ಹಾರೈಸಿದರು.
ಮೊಟ್ಟ ಮೊದಲನೇದಾಗಿ ಸಂಕಷ್ಟಿಯ ಹಾರ್ದಿಕವಾದಂತಹ ಶುಭಾಶಯಗಳು ತಮ್ಮೆಲ್ಲರಿಗೂ. ಬೆಳಕು ನೇತ್ರಾಲಯ ಡಾಕ್ಟರ್ ಮಲ್ಲಿಕಾರ್ಜುನ್ ರವರ ನೇತೃತ್ವದಲ್ಲಿ ಕುಮಟಾದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಸ್ನೇಹಿತರು, ಮಿತ್ರರು ಒಳಗೊಂಡಿದ್ದಾರೆ. ಅವರೆಲ್ಲರಿಗೂ ಶುಭವನ್ನು ಹಾರೈಸ್ತಾ, ಕುಮಟಾ ಇವತ್ತು ಸಾಕಷ್ಟು ಬೆಳೀತಾ ಇರುವಂಥ ಒಂದು ಊರಿದು. ಈಗಾಗಲೇ ಸಾಕಷ್ಟು ಬೇರೆ ಬೇರೆ ಚಿಕಿತ್ಸೆಗೆ ಕುಮಟಾದಲ್ಲಿ ಚಿಕಿತ್ಸಾ ಘಟಕಗಳು ಪ್ರಾರಂಭವಾಗಿದ್ದಾವೆ. ಅದರಲ್ಲಿ ಇವತ್ತು ಬೆಳಕು ನೇತ್ರಾಲಯ ಅಂತ ಹೇಳಿ ಡಾಕ್ಟರ್ ಮಲ್ಲಿಕಾರ್ಜುನ್ ರವರು ದಾವಣಗೆರೆ ಮೂಲದವರು ಕುಮಟಾಕ್ಕೆ ಬಂದು ಕುಮಟಾವನ್ನು ಲೈಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ನಾವು ಒಂದು ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಅನೇಕ ಸಂದರ್ಭದಲ್ಲಿ ಮಾತನಾಡುವಾಗ ಒಂದು ಮಾತು ಏನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಯಾರಾದರೂ ಒಂದು ಅಧಿಕಾರಿಗಳು, ಆಫೀಸರ್ಸು ಕುಮಟಾಕ್ಕೆ ವರ್ಗ ಆಗಿದೆ ಅಂತ ಹೇಳಿದರೆ ಅವರು ಕುಮಟಾ ಬೇಡಪ್ಪ ಅಂತ ಹೇಳ್ತಿದ್ರಂತೆ. ಕುಮಟಾ ಮಾತ್ರ ಬೇಡ, ನೀವು ಬೇರೆ ಎಲ್ಲಾದರೂ ಟ್ರಾನ್ಸ್ಫರ್ ಮಾಡಿಕೊಡ್ರಿ ಅಂತ. ಆಮೇಲೆ ಅವ್ರಿಗೆ ಕುಮಟಾನೇ ಬರ್ತದೆ, ಕುಮಟಾ ಸಿಗ್ತದೆ. ಕುಮಟಾ ಬಂದು ಬಂದ ನಂತರ ಅವರು ಇಲ್ಲೇ ಉಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲೇ ಜಾಗ ತಗೊಂಡು ಇಲ್ಲೇ ಮನೆ ಕಟ್ಟಿ ಇಲ್ಲೇ ಇರಲಿಕ್ಕೆ ಅವರು ಆಸೆ ಪಡುವಂಥದ್ದು. ಯಾಕೆಂದರೆ ಕುಮಟಾದ ವಾತಾವರಣ, ಕುಮಟಾದಲ್ಲಿ ಜನ ಭಾಳ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಬೇರೆಯವರಿಗೆ, ಹೊರಗಿನ ಊರಿನವರಿಗೆ ವಿಶೇಷವಾಗಿ ಯಾವುದೇ ರೀತಿಯಲ್ಲಿ ಸಮಸ್ಯೆಯನ್ನು ಉಂಟು ಮಾಡುವುದರಲ್ಲಿ ನಮ್ಮಲ್ಲಿಯ ಜನ ಪ್ರಾಮಾಣಿಕವಾಗಿ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಶಾಸಕ ದಿನಕರ್ ಶೆಟ್ಟಿಯವರನ್ನ ಬೆಳಕು ನೇತ್ರಾಲಯದ ಸಿಬ್ಬಂದಿಗಳು ಹಾಗೂ ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಎಸ್ ಕುಟುಂಬ ಪರಿವಾರ ಸನ್ಮಾನಿಸಿ ಗೌರವಿಸಿತು. ಈ ಆಸ್ಪತ್ರೆಯಲ್ಲಿ ಸಮಗ್ರ ಕಣ್ಣಿನ ತಪಾಸಣೆ, ಗಣಕೀಕೃತ ಕಣ್ಣಿನ ಪರೀಕ್ಷೆ, ಸುಧಾರಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ, ಕಣ್ಣಿನ ನಿರ್ವಹಣೆ, ನರನೇತ್ರ ವಿಜ್ಞಾನ, ಪೀಡಿಯಾಟ್ರಿಕ್ ನೇತ್ರ ವಿಜ್ಞಾನ ಸೇರಿದಂತೆ ಎಲ್ಲಾ ವಿಧವಾದ ಅತ್ಯಾಧುನಿಕ ತಂತ್ರಜ್ಞಾನದ ಸೇವಾ ಸೌಲಭ್ಯಗಳು ಇಲ್ಲಿ ದೊರೆಯಲಿವೆ. ನೇತ್ರಾಲಯ ಲೋಕಾರ್ಪಣೆಗೊಳಿಸಿದ ಶಾಸಕ ದಿನಕರ್ ಶೆಟ್ಟಿ ನೇತ್ರಾಲಯದ ವಿವಿಧ ಕೊಠಡಿಗಳಿಗೆ ಭೇಟಿ ನೀಡಿ ಯಂತ್ರೋಪಕರಣಗಳನ್ನು ವೀಕ್ಷಿಸಿದರು. ನಿವೃತ್ತ ಪ್ರಾಚಾರ್ಯ doctor S S Hegde, doctor Mallikarjun ಪತ್ನಿ ಬಿಂದಿಯಾ ಮಲ್ಲಿಕಾರ್ಜುನ್, ಚೆನ್ನಪ್ಪ ಶೆಟ್ಟಿ ಬೆಂಗಳೂರು, ಗಿರಿಜಾದೇವಿ, ಶಾಂತಲಿಂಗಪ್ಪ ಸಿಆರ್ ದಾವಣಗೆರೆ, ಶಾಂತಮ್ಮ, ಶಿವಾನಂದ್ ಶಿವನಂಚಿ ಶಿರಸಿ, ಸುಧಾ ಶಿವನಂಚಿ ಸೇರಿದಂತೆ ಅನೇಕರು ಹಾಜರಿದ್ದರು. ಜಿಲ್ಲೆಯ ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಒಂದಾದ ಗೋಕರ್ಣ ಮಹಾಬಲೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಐದು ವರ್ಷದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಸತತ ಮೂರನೇ ಬಾರಿ ಮೋಹನ್ ನಾರಾಯಣ್ ನಾಯಕ್ ದೇವರಬಾವಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಗೋಕರ್ಣ ಅರ್ಬನ್ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ವೆಂಕಟರಮಣ ರಾಮ ಕವರಿ ಸಹ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶುಕ್ರವಾರ ಬ್ಯಾಂಕಿನ the Ramakrishna Hegde ಸಭಾಭವನದಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ತಲಾ ಒಂದೊಂದು ನಾಮಪತ್ರ ಸಲ್ಲಿಕೆಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಮೋಹನ್ ನಾಯ್ಕರ ಹೆಸರನ್ನ ಅರುಣ್ ನಾಗಪ್ಪ ಕವರಿ ಸೂಚಿಸಿದ್ದು, ಮಂಜುನಾಥ್ ನಾಯಕ್ ಅನುಮೋದಿಸಿದ್ದರು. ಉಪಾಧ್ಯಕ್ಷರ ಹೆಸರನ್ನ ತೇಜಸ್ವಿ ಬಿ ನಾಯಕ್ ಸೂಚಿಸಿದ್ದು, ರೋಹಿತ್ ತಿಮ್ಮಣ್ಣ ನಾಯ್ಕ್ ಅನುಮೋದಿಸಿದ್ದರು. ಇಬ್ಬರ ವಿರುದ್ಧವಾಗಿ ಯಾರೂ ಸ್ಪರ್ಧಿಸದ ಕಾರಣ ಚುನಾವಣಾಧಿಕಾರಿ ಅವಿರೋಧ ಆಯ್ಕೆಯನ್ನ ಘೋಷಿಸಿದ್ರು. ಬ್ಯಾಂಕಿನ ಹಿರಿಯ ಅಧಿಕಾರಿ ಶ್ರೀಧರ್ ಪಡಿಯಾರ್ ನಿರ್ವಹಿಸಿದ್ರು. ಇದೇ ವೇಳೆ ಎಲ್ಲಾ ನೂತನ ನಿರ್ದೇಶಕರಿಗೆ ಚುನಾವಣಾಧಿಕಾರಿ ಭಾಸ್ಕರ್ ನಾಯ್ಕ್ ಪ್ರಮಾಣ ಪತ್ರ ವಿತರಿಸಿ ಶುಭ ಕೋರಿದ್ರು. ಅಧ್ಯಕ್ಷರ ಹೆಸರು ಘೋಷಣೆಯಾಗುತ್ತಿದ್ದಂತೆ ಬ್ಯಾಂಕಿನ ಹೊರಭಾಗದಲ್ಲಿ ಅಪಾರ ಸಂಖ್ಯೆಯ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಬ್ಯಾಂಕ್ನ ಉಳಿದ ನಿರ್ದೇಶಕರಾದ ರಾಜಗೋಪಾಲ್ ಅಡಿ, ರಾಮು ಕೆಂಚನ್, ಶ್ರೀನಿವಾಸ್ ನಾಯಕ್, ಅರುಣ್ ಕವರಿ, ಗಜಾನನ್ ನಾಯಕ್, ನಾಗರತ್ನ ನಾಯಕ್, ಸ್ಮಿತಾ ಅಡಿ, ರಿಚರ್ಡ್ ಪಿಂಟೋ, ತಿಮ್ಮಣ್ಣ ಹಳ್ಳೇರ್, ತಿಮ್ಮಣ್ಣ ನಾಯಕ್, ನೀಲಾಂಬಿಕಾ ನಾಯಕ್ ದೊರೆ, ಅರುಣ್ ನಾಯಕ್, ರೋಹಿತ್ ನಾಯಕ್, ತೇಜಸ್ವಿ ಬಿ ನಾಯಕ್, ಮಂಜುನಾಥ್ ನಾಯಕ್ ಹೂಗುಚ್ಛ ನೀಡಿ ಅಭಿನಂದಿಸಿದರು. ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರದೀಪ್ ನಾಯಕ್ ದೇವರಬಾವಿ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಮಹೇಶ್ ಶೆಟ್ಟಿ, ಹನೇಹಳ್ಳಿ ಸಹಕಾರಿ ಸಂಘದ ಅಧ್ಯಕ್ಷ ನಾಗರಾಜ್ ನಾಯ್ಕ್, ಬ್ಯಾಂಕ್ ನಿವೃತ್ತ ಸಿಬ್ಬಂದಿ ರಾಮಗೌಡ, ಹಿರೇಗುತ್ತಿಯ ಉಮೇಶ್ ನಾಯಕ್ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಶುಭ ಕೋರಿದರು. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.